ಪಶ್ಯಂತಿ ಸೂರಯಾಃ ದಿವೀವ ಚಕ್ಷುರಾತತಂ ತದ್ವಿಪ್ರಾಸೋ ವಿಪನ್ಯವೋ ಜಾಗ್ರವಾನ್ ತತ್ಸಮಿಂದತೆ ತದ್ವಿಷ್ಣೋಃ ಪರಮಂ ಪದಂ. ಓಂ ಶಾಂತಿ ಶಾಂತಿ ಶಾಂತಿ. ಆತ್ಮೀಯ ಬಂಧು ಭಗಿನಿಯರೇ, ಅಧ್ಯಾತ್ಮ ಬಂಧುಗಳೇ, ಮಾನವ ಜೀವನದಲ್ಲಿ ಹಲವಾರು ಘಟ್ಟಗಳನ್ನು ನಾವು ನೋಡಿರ್ತೇವೆ. ಆದರೆ ಕೊನೆಯ ಒಂದು ನಿಲ್ದಾಣ ನಮ್ಮ ನಿಮ್ಮ ಪ್ರತಿಯೊಬ್ಬ ಜೀವಿದು ಒಂದು ದಿನ ನಿಶ್ಚಿತ. ಹೇಗೆ ನಮ್ಮ ಹುಟ್ಟು ನಮಗೆ ಗೊತ್ತಿಲ್ಲದೆ ಆಕಸ್ಮಿಕವಾಗಿ ಆಗುತ್ತೋ, ಅದೇ ದಿನ ನಮ್ಮ ಅಂತ್ಯವು ನಿಶ್ಚಿತವಾಗಿ ಇದೇ ದಿನ ಆಗುತ್ತೆ ಅಂತ ನಮ್ಮ ನಿಮ್ಮೆಲ್ಲರ ಅನುಭವ. ಇದಕ್ಕೆಲ್ಲ ದೊಡ್ಡ ಶಾಸ್ತ್ರ ಓದಿರಬೇಕಾಗಿಲ್ಲ. ಜಾತಸ್ಯ ಹಿ ಧ್ರುವೋ ಮೃತ್ಯು ಅಂತ ಶಾಸ್ತ್ರ ಹೇಳ್ತದೆ. ಒಬ್ಬ ಹುಟ್ಟಿದಾನೆ ಅಂದರೆ ಗ್ಯಾರಂಟಿ, ಇವತ್ತಿನ ಭಾಷೆಯಲ್ಲಿ ಹೇಳೋದಾದರೆ ಏನಾಗಬೇಕು? ಸಾಯಲೇಬೇಕು. ಆದ್ದರಿಂದ ಅದ ಆ ಪ್ರಯಾಣದಲ್ಲಿ ನಾವು ಹೋಗ್ತಾ ಇರ್ತೇವೆ. ಅದು ಯಾವಾಗ ಏನು ಅಂತ ತಮೇಕಂ ವೇದ ಸಂವಿನ ಆ ಬ್ರಹ್ಮನಿಗೊಬ್ಬನಿ ಬಿಟ್ಟರೆ ಮತ್ತೆ ಯಾರಿಗೂ ಗೊತ್ತಿಲ್ಲ. ಜ್ಯೋತಿಷ ಓದಿದ ನಮ್ಮಂಥವರು ಅಲ್ಪ ಸ್ವಲ್ಪ ಹೇಳ್ಬಹುದತ್ತು, ಖಚಿತವಾಗಿ ನನ್ನದೇ ಇಂಥ ದಿನವೇ ಇಷ್ಟೇ ಹೊತ್ತಿಗೆ ಹೀಗೆ ನಮ್ಮ ಮರಣ ಆಗುತ್ತೆ ಅಂತ ಇಲ್ಲಿವರೆಗೂ ಗುಟ್ಟನ್ನು ಆ ಬ್ರಹ್ಮ ಬಿಟ್ಟುಕೊಟ್ಟಿಲ್ಲ. ಆದರೆ ಹುಟ್ಟಿದಾಗ ಇರುವ ಉಸಿರು, ಕೊನೆಗೆ ಹೋದ ಮೇಲೆ ಉಳಿಯುವ ಹೆಸರು, ಇದೆರಡು ಶಾಶ್ವತವಾಗಿದ್ದಾಗ ಮಾತ್ರ ಅವನ ಜನ್ಮ ಸಾರ್ಥಕವಾಗುತ್ತೆ. ದಿವಂಗತರಾದಂಥ ಗೋಪಾಲಕೃಷ್ಣ ಅಡಿಗರ ಚಿರಂಜೀವಿಗಳು ರಾಘವೇಂದ್ರ ಅಡಿಗ ಮೊದಲಾದವರು ನನ್ನ ಹತ್ರ ಒಂದು ಪಟ್ಟಿ ಮಾಡಿಕೊಟ್ಟರು, ಈ ಒಂದು ಧಾರ್ಮಿಕ ವಿಧಿವಿಧಾನಗಳ ಬಗ್ಗೆ ನೀವು ಸ್ವಲ್ಪ ಹೇಳಬೇಕು ಅಂತ. ವಸ್ತುತಃ ಅದರ ಬಗ್ಗೆ ಪೂರ್ಣವಾಗಿ ಬಲ್ಲವನೂ ನಾನಲ್ಲ, ಗೊತ್ತಿರುವ ಒಂದೆರಡು ವಿಚಾರವನ್ನು ಹೇಳಲಿಕ್ಕೆ ಸೀಮಿತ ಅವಧಿಯಲ್ಲಿ ಸಾಧ್ಯವಿಲ್ಲ. ಆದರೂ ಕೂಡ ಯಥಾಮತಿ ಯಥಾ ಜ್ಞಾನ ಹಾಗೂ ಯಥಾ ಸಮಯ ಒಂದೆರಡು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ನಮಗೆ ನಿಮಗೆಲ್ಲರಿಗೂ ಕೂಡ ಚಿರಪರಿಚಿತವಾದ ಒಂದು ಭಗವದ್ಗೀತೆ ಇದೆ. ಅಲ್ಲಿ ಹೇಳ್ತಾರೆ, ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹ್ಣಾಂತಿ ನರೋಪರಾಣಿ ತಥಾ ಶರೀರಾಣಿ ವಿಹಾಯ ಜೀರ್ಣಾನಿ ಅನ್ಯಾನಿ ಸಂಯಾತಿ ನವಾನಿ ದೇಹಿ ಅಂತ. ದೇಹಿ ಅಂದರೆ ಆತ್ಮ. ಈ ಆತ್ಮ ಪ್ರತಿಯೊಬ್ಬರಲ್ಲಿ ಹುಟ್ಟಿದಾಗಲೇ ನಮ್ಮ ಜೊತೆಗಿರುತ್ತೆ.
ಈ ಆತ್ಮ ಹೇಗಿರುತ್ತೆ ಅಂದರೆ ನಮ್ಮ ದೇಹದ ಒಳಗಿರುತ್ತೆ. ಈ ದೇಹ ಎಂಬ ಅಂಗಿಯನ್ನು ಹಾಕ್ಕೊಂಡಿರುತ್ತೆ. ನಾವು ಒಂದು ಅಂಗಿ ಹಾಕ್ಕೊಂಡು ಅದರಿಂದ ಎಷ್ಟೋ ವರ್ಷ ಸುಖವನ್ನ ಸಂತೋಷವನ್ನು ಅನುಭವಿಸಿದ ಮೇಲೆ ಅದೇನೋ ಹರಿದೋದ್ರೆ, ಜರ್ಜರಿತವಾದರೆ ಅಥವಾ ನಮಗೆ ಅದು ಬೇಸರ ಆದರೆ ತೆಗೆದು ಬಿಸಾಟು ಹೊಸ ಅಂಗಿಯನ್ನ ಸಂತೋಷದಲ್ಲಿ ತೆಗೆದುಕೊಂಡು ಹಾಕುವ ಹಾಗೆ ಸಂತೋಷ ಹೊಸ ಅಂಗಿ ಹಾಕುವಾಗ. ಅದೇ ರೀತಿ ನಮ್ಮ ದೇಹದ ಒಳಗಡೆ ಇರುವಂಥ ಆತ್ಮ ಈ ಶರೀರದಲ್ಲಿ ಇದ್ದು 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 ಬೇಸರವಾಗಿ ಸಾಧನೆಯನ್ನ ಮಾಡಿ ಸಾಕಾಗಿ ಇದು ಜರ್ಜರಿತವಾದಾಗ ಒಂದಲ್ಲ ಒಂದು ದಿನ ಅದರ ಇಚ್ಛೆ ಪ್ರಕಾರವೇ ಈ ದೇಹ ಬೇಡ ನನಗೆ ಜರ್ಜರಿತವಾದದ್ದು ಅಂತ ಇನ್ನೊಂದು ದೇಹವನ್ನ ಪ್ರವೇಶ ಮಾಡ್ತಾನೆ. ಈ ದೇಹ ಬಿಟ್ಟು ಹೋದಾಗ ಇದು ಸತ್ತು ಹೋಯಿತು ಅಂತ ಹೇಳ್ತೇವೆ. ಶಬ್ದ ಎಷ್ಟು ಚೆನ್ನಾಗಿದೆ ನೋಡಿ. ಅಲ್ಲಿ ಹೇಳುವ ಶಬ್ದ ಏನು? ಸತ್ ಹೋಯಿತು. ಸಂಸ್ಕೃತದಲ್ಲಿ ಸತ್ ಎಂದರೆ ಒಳ್ಳೆಯದು ಅಂತ ಅರ್ಥ. ಈಗ ನಾವು ಆಲೋಚನೆ ಮಾಡೋಣ, ನಮ್ಮ ಇಡೀ ದೇಹದಲ್ಲಿ ಪಾದದಿಂದ ಮಸ್ತಕದವರೆಗೆ ಅಥವಾ ತಲೆಯಿಂದ ಕಾಲಿನವರೆಗೆ ಒಳ್ಳೆಯ ಅಂಗ ಯಾವುದು? ನಾವು ಹೇಳ್ಬೋದು ಅದು ಒಳ್ಳೇದು ಇದು ಒಳ್ಳೇದು, ಆದರೆ ಎಲ್ಲದೂ ಒಳ್ಳೇದೇ, ಯಾಕಂದ್ರೆ ಯಾವುದಿದ್ದರೂ ನಮಗೆ ಆಗೋದಿಲ್ಲ. ಆದರೆ ಅತ್ಯಂತ ಸೂಪರೇಟಿವ್ ಡಿಗ್ರಿ, ಅತ್ಯಂತ ಒಳ್ಳೆಯದು ಯಾವುದು ಕೇಳಿದರೆ ಅದೇ ಸತ್, ಅತ್ಯುತ್ತಮವಾದದ್ದು ಯಾವುದದು? ಆತ್ಮ. ಇದು ಇರುವ ತನಕ ಈ ದೇಹಕ್ಕೆ ಬೆಲೆ. ಇದು ಯಾವಾಗ ಇಲ್ಲಿಂದ ಸತ್, ಸತ್ ಅಂದ್ರೆ ಆ ವಸ್ತು ಹೋಯಿತೋ ಆಗ ಸತ್ತು ಹೋಯಿತು ಅಂತ ಹೇಳ್ತೇವೆ. ಸರಿ, ಒಂದಲ್ಲ ಒಂದು ದಿನ ನಾವು ನೀವು ಎಲ್ಲ ಒಪ್ಕೊಳ್ಳೇಬೇಕು, ಇದು ತಪ್ಪಿಸಿಕೊಳ್ಳಿಕ್ಕೆ ಯಾರತ್ರ ಸಾಧ್ಯ ಇಲ್ಲದಂತಹ ಒಂದು ಅನಿವಾರ್ಯವಾದ ಘಟ್ಟ. ಈ ಸತ್ತು ಹೋದ ಮೇಲೆ ಸತ್ತು ಹೋಗದೇ ಇದ್ದವರಿದ್ದಾರಲ್ಲ, ಅರ್ಥ ಆಯ್ತಾ? ಸತ್ತು ಹೋದ ಮೇಲೆ ಅವರು ಸತ್ತು ಹೋಗಿದ್ದಾರೆ. ಆಗ ಸತ್ತು ಹೋಗದೇ ಇದ್ದವರ ನಾವು ನೀವು ಇದ್ದೇವಲ್ಲ, ನಾವು ಏನು ಮಾಡಬೇಕು? ಇದು ನಮ್ಮ ಉತ್ತರ ಕ್ರಿಯೆಯ ಒಂದು ರಹಸ್ಯ. ಮೂರು ಋಣಗಳನ್ನು ಹೊತ್ತುಕೊಂಡು ನಾವು ಬರ್ತೇವೆ ಭೂಲೋಕಕ್ಕೆ. ದೇವಋಣ, ಋಷಿ ಋಣ, ಇನ್ನೊಂದು ಪಿತೃ ಋಣ. ಇನ್ನು ಇತ್ತೀಚೆಗೆ ಕೆಲವು ಸಮಾಜದವರು ಸೇರಿಸಿದ್ದಾರೆ, ಸಮಾಜ ಋಣ, ವಿದ್ಯಾ ಋಣ, ಇನ್ನೊಂದು ಋಣ, ಭೂಮಿ ಋಣ. ಇದೆಲ್ಲ ನಮ್ಮ ಯಾವ ಆಧ್ಯಾತ್ಮಿಕ ಪನ್ ಪರಂಪರೆಯ ಮುಂದುವರಿದ ಭಾಗ. ಆದರೆ ಶಾಸ್ತ್ರ ಪ್ರಕಾರ ಮೂರೇ ಋಣ. ಇನ್ನು ಸಮಾಜ ಋಣ ಇತ್ಯಾದಿಗಳು ಕೆಲವರದ್ದು ಇರುತ್ತೆ, ಅದು ನಾನೇನು ಅಲ್ಲ ಅಂತ ಹೇಳೋದಿಲ್ಲ. ಆದರೆ ಋಷಿ ಪರಂಪರೆಯಲ್ಲಿ ಬಂದದ್ದು ಮೂರೇ ಋಣ. ಒಂದು ದೇವಋಣ.
ಇದು ಅನಿವಾರ್ಯವಾಗಿ ನಾವು ತೀರಿಸಲೇಬೇಕು. ಅದಕ್ಕೆ ಬೇರೆ ಬೇರೆ ವಿಧಾನ ಇದೆ, ಪೂಜೆ, ಪುನಸ್ಕಾರ, ದೇವಸ್ಥಾನ ಕಟ್ಟೋದು ಇತ್ಯಾದಿ. ಇನ್ನೊಂದು ಋಷಿ ಋಣ. ಋಷಿ ಋಣ ಅಂದರೆ ಋಷಿಗಳು ಮಾಡಿಟ್ಟಂಥ ವೇದಾದಿ ಶಾಸ್ತ್ರಗಳನ್ನು ಓದಿ ಅಧ್ಯಯನ ಮಾಡಿ ಅರ್ಥ ಮಾಡಿಕೊಳ್ಳುವಂಥದ್ದು, ಅವರಿಗೆ ತರ್ಪಣ ಇತ್ಯಾದಿಗಳನ್ನು ಕೊಡುವಂಥದ್ದು. ಇದು ಒಂದು ಕ್ರಮ ಇದೆ, ಅದೀಗ ನಶಿಸಿ ಹೋಗ್ತಾ ಇದೆ, ಇರಲಿ. ಆದರೂ ಒಂದು ಋಷಿ ಋಣವನ್ನು ತೀರಿಸಬೇಕು, ಅಟ್ಲೀಸ್ಟ್ ಜ್ಞಾನ ಸಂಪಾದನೆ ಮಾಡಬೇಕು. ಅದು ಬೇಕಾದರೆ ವೇದ ವಿದ್ಯೆ ಅಲ್ದಿದ್ರೆ ಇಂಜಿನಿಯರ್ ಆಗಲಿ, ಡಾಕ್ಟರ್ ಆಗಲಿ, ಲಾಯರ್ ಆಗಲಿ, ಸಿ ಎ ಆಗಲಿ, ಅಧ್ಯಾಪಕನೇ ಆಗಲಿ, ಏನಾದರೂ ಒಂದಿಷ್ಟು ಜ್ಞಾನ ಸಂಪಾದನೆ ಮಾಡ್ತಾನಲ್ಲ, ಅದು ಋಷಿ ಋಣ ಅಂತ ಇಟ್ಕೊಳ್ಳೋಣ ಇವತ್ತಿನ ಪ್ರಪಂಚಕ್ಕೆ. ಇನ್ನೊಂದು ಅತ್ಯುತ್ತಮವಾದಂಥದ್ದು, ಮಾಡಲೇಬೇಕಾದ್ದು, ತೀರಿಸಲೇಬೇಕಾದ್ದು ಪಿತೃಋಣ. ತಂದೆ ತಾಯಿಗಳು ಹೊಟ್ಟೆಯಲ್ಲಿ ಅಥವಾ ನಾವು ಹುಟ್ಟಿ ಬಂದಿದ್ದೇವೆ, ಆದ್ದರಿಂದ ತಂದೆ ತಾಯಿಗಳು ನಮ್ಮ ಈ ಲೋಕಕ್ಕೆ ಬರಲಿಕ್ಕೆ ಮೂಲ ಕಾರಣ ಪ್ರತಿಯೊಬ್ಬರಿಗೂ ಕೂಡ, ನನಗೆ ಮಾತ್ರ ನೀವು ಮಾತ್ರ ಅಂತಲ್ಲ, ಅವರವರ ತಂದೆ ತಾಯಿಗಳು ಅವರವರು ಈ ಭೂಲೋಕಕ್ಕೆ ಬರಲಿಕ್ಕೆ ಕಾರಣೀಕರ್ತರು. ಅವರ ಋಣ ಎಂದೆಂದೂ ತೀರಿಸಲಿಕ್ಕೆ ಸಾಧ್ಯ ಇಲ್ಲದಷ್ಟು ಋಣ ಇದೆ. ಆ ಋಣವನ್ನು ಯಾವ ರೀತಿ ತೀರಿಸಬೇಕು ಅಂತ ಶಾಸ್ತ್ರ ಗ್ರಂಥದಲ್ಲಿ ಹೇಳ್ತಾರೆ. ಪುನ್ನಾಮ್ನೋ ನರಕಾತ್ ತ್ರಾಯತೆ ಇತಿ ಪುತ್ರಃ.